ಅವರನ್ನು ಮನದಲ್ಲಿ ನೆನೆಯುತ್ತಾ ನನ್ನ ತಂದೆ ತಾಯಿಯ ಒಂದು ಆಶೀರ್ವಾದ ಫಲದಿಂದ ನನಗಿವತ್ತು ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಾಜದ ಎಲ್ಲ ಮುಖಂಡರ ಒಂದು ನನ್ನಂಥ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂಥ ಒಬ್ಬ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದಂಥ ನನ್ನನ್ನು ಎಲ್ಲ ಸಮಾಜದ ಗುರು ಹಿರಿಯರು ಎಲ್ಲರನ್ನು ಕೂಡಿ ಆಯ್ಕೆ ಮಾಡಿದ್ದಕ್ಕೆ ನಾನು ಧನ್ಯವಾದ ಅರ್ಪಿಸ್ತೇನೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಸತೀಶ್ ಜಾರಕಿಹೊಳಿ ಸಾಹೇಬರು, ಜಮೀರ್ ಅಹಮದ್ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಂತ ಸನ್ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರು, ಆನಂತರ ಬೈರತಿ ಸುರೇಶ್ ಅವರು, ಈಶ್ವರ್ ಖಂಡ್ರೆ ಅವರು, ಮಂಕಾಳ ವೈದ್ಯ ಅವರು, ಸಲೀಂ ಅಹಮದ್ ಅವರು, ವಿಶೇಷವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಬಹಳಷ್ಟು ಜನ ಸಚಿವರು, ಜಿಲ್ಲೆಯ ಐದು ಜನ ಶಾಸಕರಾದ ಶಿವ ಶಿವಣ್ಣವ್ರ ಸಾಹೇಬರು, ರುದ್ರಪ್ಪ ಲಮಾಣಿ ಅವರು, ಮಾನೆ ಸಾಹೇಬರು, ಕೋಳಿವಾಡ್ ಸಾಹೇಬರು ಹಾಗೂ ಬಣಕಾರ್ ಸಾಹೇಬರು, ಜಿಲ್ಲಾ ಅಧ್ಯಕ್ಷರಾದಂತಹ ಸಂಜೀವಣ್ಣ ನಿರ್ಲಿಗಿ ಅವರು, ಆದಿಯಾಗಿ ಸೋಮಣ್ಣ ಬೇವನ್ಮರದವರು, ವಿಶೇಷವಾಗಿ ನಮ್ಮ ಮಾಜಿ ಶಾಸಕರಾದಂಥ ಅಜಂಪೀರ್ ಖಾದ್ರಿ ಸಾಹೇಬರು, ಕುನ್ನೂರು ಸಾಹೇಬರು ಹಾಗೂ ಜಿಲ್ಲೆಯ ತಾಲೂಕಿನ ಎಲ್ಲ ಮುಖಂಡರ ಒಂದು ಸಹಕಾರದೊಂದಿಗೆ ವಿಶೇಷವಾಗಿ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಒಂದು ಭಾವೈಕ್ಯತೆಯ ಕೇಂದ್ರ ಸೂಫಿ ಸಂತರ ನಾಡಿನಲ್ಲಿ ನನ್ನಂಥ ಒಬ್ಬ ಸಾಮಾನ್ಯ ಕುಟುಂಬದವನಿಗೆ ಆಯ್ಕೆ ಮಾಡಿದ್ದಕ್ಕೆ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಾಜದ ಎಲ್ಲ ಗುರು ಹಿರಿಯರಿಗೆ ನಾನು ಅನಂತ ಕೋಟಿ ನಮನವನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಬಂಧುಗಳೇ.
ಈಗ ಈ ಒಂದು ಕ್ಷೇತ್ರದಲ್ಲಿ ಅಂದ್ರೆ ಬದಲಾವಣೆ ಬಯಸಿದ್ದಾರೆ ಜನರು, ಜನರಿಗೆ ಏನು ಕೊಡುಗೆ, ಮುಂದೆ ನಿಮ್ಮ ಒಂದು ಬೆಳವಣಿಗೆ ಏನು ಕೊಡುಗೆ?
ನಮ್ಮ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಸಹಕಾರದೊಂದಿಗೆ ಶಿಕ್ಷಣ, ಆರೋಗ್ಯ, ನೀರಾವರಿ ಹಾಗೂ ಉದ್ಯೋಗ ಈ ಕ್ಷೇತ್ರಗಳಲ್ಲಿ ನಾವು ನಮ್ಮ ಸರ್ಕಾರ ಈಗಾಗಲೇ ಪ್ರತಿಯೊಂದು ಕಡೆ ಹೋಗಿ ಮಾತನ್ನು ಕೊಟ್ಟಿದೆ. ಆ ಪ್ರಕಾರ ಬರುವ ಮೂರುವರೆ ವರ್ಷದಲ್ಲಿ ನಮ್ಮ ಸರ್ಕಾರ ಹೇಗೆ ಐದು ಗ್ಯಾರಂಟಿ ಕೊಟ್ಟಿದೆ, ಅದೇ ತರ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವ ಒಂದು ಗ್ಯಾರಂಟಿ ಕೊಟ್ಟಿದೆ. ನಾವು ಅದನ್ನು ನೂರಕ್ಕೆ ನೂರು ಅಭಿವೃದ್ಧಿ ಮಾಡುವ ಮುಖಾಂತರ ಈ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬದಲಾವಣೆಯನ್ನು ತಂದೇ ತರ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅವರನ್ನು ಮನದಲ್ಲಿ ನೆನೆಯುತ್ತಾ ನನ್ನ ತಂದೆ ತಾಯಿಯ ಒಂದು ಆಶೀರ್ವಾದ ಫಲದಿಂದ ನನಗಿವತ್ತು ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಾಜದ ಎಲ್ಲ ಮುಖಂಡರ ಒಂದು ನನ್ನಂಥ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂಥ ಒಬ್ಬ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದಂಥ ನನ್ನನ್ನು ಎಲ್ಲ ಸಮಾಜದ ಗುರು ಹಿರಿಯರು ಎಲ್ಲರನ್ನು ಕೂಡಿ ಆಯ್ಕೆ ಮಾಡಿದ್ದಕ್ಕೆ ನಾನು ಧನ್ಯವಾದ ಅರ್ಪಿಸ್ತೇನೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಸತೀಶ್ ಜಾರಕಿಹೊಳಿ ಸಾಹೇಬರು, ಜಮೀರ್ ಅಹಮದ್ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಂತ ಸನ್ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರು, ಆನಂತರ ಬೈರತಿ ಸುರೇಶ್ ಅವರು, ಈಶ್ವರ್ ಖಂಡ್ರೆ ಅವರು, ಮಂಕಾಳ ವೈದ್ಯ ಅವರು, ಸಲೀಂ ಅಹಮದ್ ಅವರು, ವಿಶೇಷವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಬಹಳಷ್ಟು ಜನ ಸಚಿವರು, ಜಿಲ್ಲೆಯ ಐದು ಜನ ಶಾಸಕರಾದ ಶಿವ ಶಿವಣ್ಣವ್ರ ಸಾಹೇಬರು, ರುದ್ರಪ್ಪ ಲಮಾಣಿ ಅವರು, ಮಾನೆ ಸಾಹೇಬರು, ಕೋಳಿವಾಡ್ ಸಾಹೇಬರು ಹಾಗೂ ಬಣಕಾರ್ ಸಾಹೇಬರು, ಜಿಲ್ಲಾ ಅಧ್ಯಕ್ಷರಾದಂತಹ ಸಂಜೀವಣ್ಣ ನಿರ್ಲಿಗಿ ಅವರು, ಆದಿಯಾಗಿ ಸೋಮಣ್ಣ ಬೇವನ್ಮರದವರು, ವಿಶೇಷವಾಗಿ ನಮ್ಮ ಮಾಜಿ ಶಾಸಕರಾದಂಥ ಅಜಂಪೀರ್ ಖಾದ್ರಿ ಸಾಹೇಬರು, ಕುನ್ನೂರು ಸಾಹೇಬರು ಹಾಗೂ ಜಿಲ್ಲೆಯ ತಾಲೂಕಿನ ಎಲ್ಲ ಮುಖಂಡರ ಒಂದು ಸಹಕಾರದೊಂದಿಗೆ ವಿಶೇಷವಾಗಿ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಒಂದು ಭಾವೈಕ್ಯತೆಯ ಕೇಂದ್ರ ಸೂಫಿ ಸಂತರ ನಾಡಿನಲ್ಲಿ ನನ್ನಂಥ ಒಬ್ಬ ಸಾಮಾನ್ಯ ಕುಟುಂಬದವನಿಗೆ ಆಯ್ಕೆ ಮಾಡಿದ್ದಕ್ಕೆ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಾಜದ ಎಲ್ಲ ಗುರು ಹಿರಿಯರಿಗೆ ನಾನು ಅನಂತ ಕೋಟಿ ನಮನವನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಬಂಧುಗಳೇ.
ಈಗ ಈ ಒಂದು ಕ್ಷೇತ್ರದಲ್ಲಿ ಅಂದ್ರೆ ಬದಲಾವಣೆ ಬಯಸಿದ್ದಾರೆ ಜನರು, ಜನರಿಗೆ ಏನು ಕೊಡುಗೆ, ಮುಂದೆ ನಿಮ್ಮ ಒಂದು ಬೆಳವಣಿಗೆ ಏನು ಕೊಡುಗೆ?
ನಮ್ಮ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಸಹಕಾರದೊಂದಿಗೆ ಶಿಕ್ಷಣ, ಆರೋಗ್ಯ, ನೀರಾವರಿ ಹಾಗೂ ಉದ್ಯೋಗ ಈ ಕ್ಷೇತ್ರಗಳಲ್ಲಿ ನಾವು ನಮ್ಮ ಸರ್ಕಾರ ಈಗಾಗಲೇ ಪ್ರತಿಯೊಂದು ಕಡೆ ಹೋಗಿ ಮಾತನ್ನು ಕೊಟ್ಟಿದೆ. ಆ ಪ್ರಕಾರ ಬರುವ ಮೂರುವರೆ ವರ್ಷದಲ್ಲಿ ನಮ್ಮ ಸರ್ಕಾರ ಹೇಗೆ ಐದು ಗ್ಯಾರಂಟಿ ಕೊಟ್ಟಿದೆ, ಅದೇ ಥರ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವ ಒಂದು ಗ್ಯಾರಂಟಿ ಕೊಟ್ಟಿದೆ. ನಾವು ಅದನ್ನು ನೂರಕ್ಕೆ ನೂರು ಅಭಿವೃದ್ಧಿ ಮಾಡುವ ಮುಖಾಂತರ ಈ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದಲ್ಲಿ ಬದಲಾವಣೆಯನ್ನು ತಂದೇ ತರ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅವರನ್ನು ಮನೆಯಲ್ಲಿ ನೆನೆಯುತ್ತಾ ನನ್ನ ತಂದೆ ತಾಯಿಯ ಒಂದು ಆಶೀರ್ವಾದ ಫಲದಿಂದ ನನಗಿವತ್ತು ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಾಜದ ಎಲ್ಲ ಮುಖಂಡರ ಒಂದು ನನ್ನಂಥ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂಥ ಒಬ್ಬ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದಂಥ ನನ್ನನ್ನು ಎಲ್ಲ ಸಮಾಜದ ಗುರು ಹಿರಿಯರು ಎಲ್ಲರನ್ನು ಕೂಡಿ ಆಯ್ಕೆ ಮಾಡಿದ್ದಕ್ಕೆ ನಾನು ಧನ್ಯವಾದ ಅರ್ಪಿಸ್ತೇನೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಸತೀಶ್ ಜಾರಕಿಹೊಳಿ ಸಾಹೇಬರು, ಜಮೀರ್ ಅಹಮದ್ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಂತ ಸನ್ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರು, ಆನಂತರ ಬೈರತಿ ಸುರೇಶ್ ಅವರು, ಈಶ್ವರ್ ಖಂಡ್ರೆ ಅವರು, ಮಂಕಾಳ್ ವೈದ್ಯ ಅವರು, ಸಲೀಂ ಅಹಮದ್ ಅವರು, ವಿಶೇಷವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಬಹಳಷ್ಟು ಜನ ಸಚಿವರು, ಜಿಲ್ಲೆಯ ಐದು ಜನ ಶಾಸಕರಾದಂಥ ಶಿವ ಶಿವಣ್ಣವ್ರ ಸಾಹೇಬರು, ರುದ್ರಪ್ಪ ಲಮಾಣಿ ಅವರು, ಮಾನೆ ಸಾಹೇಬರು, ಕೋಳಿವಾಡ್ ಸಾಹೇಬರು ಹಾಗೂ ಬಣಕಾರ್ ಸಾಹೇಬರು, ಜಿಲ್ಲಾ ಅಧ್ಯಕ್ಷರಾದಂತಹ ಸಂಜೀವಣ್ಣ ನಿರ್ಲಿಗಿ ಅವರು, ಆದಿಯಾಗಿ ಸೋಮಣ್ಣ ಬೇವನ್ಮರದವರು, ವಿಶೇಷವಾಗಿ ನಮ್ಮ ಮಾಜಿ ಶಾಸಕರಾದಂಥ ಅಜಂಪೀರ್ ಖಾದ್ರಿ ಸಾಹೇಬರು, ಕುನ್ನೂರು ಸಾಹೇಬರು ಹಾಗೂ ಜಿಲ್ಲೆಯ ತಾಲೂಕಿನ ಎಲ್ಲ ಮುಖಂಡರ ಒಂದು ಸಹಕಾರದೊಂದಿಗೆ ವಿಶೇಷವಾಗಿ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಒಂದು ಭಾವೈಕ್ಯತೆಯ ಕೇಂದ್ರ ಸೂಫಿ ಸಂತರ ನಾಡಿನಲ್ಲಿ ನನ್ನಂಥ ಒಬ್ಬ ಸಾಮಾನ್ಯ ಕುಟುಂಬದವನಿಗೆ ಆಯ್ಕೆ ಮಾಡಿದ್ದಕ್ಕೆ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಾಜದ ಎಲ್ಲ ಗುರು ಹಿರಿಯರಿಗೆ ನಾನು ಅನಂತ ಕೋಟಿ ನಮನವನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಬಂಧುಗಳೇ.
ಈಗ ಈ ಒಂದು ಕ್ಷೇತ್ರದಲ್ಲಿ ಅಂದ್ರೆ ಬದಲಾವಣೆ ಬಯಸಿದ್ದಾರೆ ಜನರು, ಆ ಜನರಿಗೆ ಏನು ಕೊಡುಗೆ, ಇನ್ನು ಮುಂದೆ ನಿಮ್ಮ ಒಂದು ಬೆಳವಣಿಗೆ ಏನು ಕೊಡುಗೆ?
ನಮ್ಮ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಸಹಕಾರದೊಂದಿಗೆ ಶಿಕ್ಷಣ, ಆರೋಗ್ಯ, ನೀರಾವರಿ ಹಾಗೂ ಉದ್ಯೋಗ ಈ ಕ್ಷೇತ್ರಗಳಲ್ಲಿ ನಾವು ನಮ್ಮ ಸರ್ಕಾರ ಈಗಾಗಲೇ ಪ್ರತಿಯೊಂದು ಕಡೆ ಹೋಗಿ ಮಾತನ್ನು ಕೊಟ್ಟಿದೆ. ಆ ಪ್ರಕಾರ ಬರುವ ಮೂರುವರೆ ವರ್ಷದಲ್ಲಿ ನಮ್ಮ ಸರ್ಕಾರ ಹೇಗೆ ಐದು ಗ್ಯಾರಂಟಿ ಕೊಟ್ಟಿದೆ, ಅದೇ ಥರ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವ ಒಂದು ಗ್ಯಾರಂಟಿ ಕೊಟ್ಟಿದೆ. ನಾವು ಅದನ್ನು ನೂರಕ್ಕೆ ನೂರು ಅಭಿವೃದ್ಧಿ ಮಾಡುವ ಮುಖಾಂತರ ಈ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದಲ್ಲಿ ಬದಲಾವಣೆಯನ್ನು ತಂದೇ ತರ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅವರನ್ನು ಮನೆಯಲ್ಲಿ ನೆನೆಯುತ್ತಾ ನನ್ನ ತಂದೆ ತಾಯಿಯ ಒಂದು ಆಶೀರ್ವಾದ ಫಲದಿಂದ ನನಗಿವತ್ತು ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಾಜದ ಎಲ್ಲ ಮುಖಂಡರ ಒಂದು ನನ್ನಂಥ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂಥ ಒಬ್ಬ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದಂಥ ನನ್ನನ್ನು ಎಲ್ಲ ಸಮಾಜದ ಗುರು ಹಿರಿಯರು ಎಲ್ಲರನ್ನು ಕೂಡಿ ಆಯ್ಕೆ ಮಾಡಿದ್ದಕ್ಕೆ ನಾನು ಧನ್ಯವಾದ ಅರ್ಪಿಸ್ತೇನೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಸತೀಶ್ ಜಾರಕಿಹೊಳಿ ಸಾಹೇಬರು, ಜಮೀರ್ ಅಹಮದ್ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಂತ ಸನ್ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರು, ಆನಂತರ ಬೈರತಿ ಸುರೇಶ್ ಅವರು, ಈಶ್ವರ್ ಖಂಡ್ರೆ ಅವರು, ಮಂಕಾಳ್ ವೈದ್ಯ ಅವರು, ಸಲೀಂ ಅಹಮದ್ ಅವರು, ವಿಶೇಷವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಬಹಳಷ್ಟು ಜನ ಸಚಿವರು, ಜಿಲ್ಲೆಯ ಐದು ಜನ ಶಾಸಕರಾದಂಥ ಶಿವ ಶಿವಣ್ಣವ್ರ ಸಾಹೇಬರು, ರುದ್ರಪ್ಪ ಲಮಾಣಿ ಅವರು, ಮಾನೆ ಸಾಹೇಬರು, ಕೋಳಿವಾಡ್ ಸಾಹೇಬರು ಹಾಗೂ ಬಣಕಾರ್ ಸಾಹೇಬರು, ಜಿಲ್ಲಾ ಅಧ್ಯಕ್ಷರಾದಂತಹ ಸಂಜೀವಣ್ಣ ನಿರ್ಲಿಗಿಯವರು, ಆದಿಯಾಗಿ ಸೋಮಣ್ಣ ಬೇವನ್ಮರದವರು, ವಿಶೇಷವಾಗಿ ನಮ್ಮ ಮಾಜಿ ಶಾಸಕರಾದಂಥ ಅಜಂಪೀರ್ ಖಾದ್ರಿ ಸಾಹೇಬರು, ಕುನ್ನೂರು ಸಾಹೇಬರು ಹಾಗೂ ಜಿಲ್ಲೆಯ ತಾಲೂಕಿನ ಎಲ್ಲ ಮುಖಂಡರ ಒಂದು ಸಹಕಾರದೊಂದಿಗೆ ವಿಶೇಷವಾಗಿ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಒಂದು ಭಾವೈಕ್ಯತೆಯ ಕೇಂದ್ರ ಸೂಫಿ ಸಂತರ ನಾಡಿನಲ್ಲಿ ನನ್ನಂಥ ಒಬ್ಬ ಸಾಮಾನ್ಯ ಕುಟುಂಬದವನಿಗೆ ಆಯ್ಕೆ ಮಾಡಿದ್ದಕ್ಕೆ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಾಜದ ಎಲ್ಲ ಗುರು ಹಿರಿಯರಿಗೆ ನಾನು ಅನಂತ ಕೋಟಿ ನಮನವನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಬಂಧುಗಳೇ.
ಈಗ ಈ ಒಂದು ಕ್ಷೇತ್ರದಲ್ಲಿ ಅಂದ್ರೆ ಬದಲಾವಣೆ ಬಯಸಿದ್ದಾರೆ ಜನರು, ಆ ಜನರಿಗೆ ಏನು ಕೊಡುಗೆ, ಮುಂದೆ ನಿಮ್ಮ ಒಂದು ಬೆಳವಣಿಗೆ ಏನು ಕೊಡುಗೆ?
ನಮ್ಮ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಸಹಕಾರದೊಂದಿಗೆ ಶಿಕ್ಷಣ, ಆರೋಗ್ಯ, ನೀರಾವರಿ ಹಾಗೂ ಉದ್ಯೋಗ ಈ ಕ್ಷೇತ್ರಗಳಲ್ಲಿ ನಾವು ನಮ್ಮ ಸರ್ಕಾರ ಈಗಾಗಲೇ ಪ್ರತಿಯೊಂದು ಕಡೆ ಹೋಗಿ ಮಾತನ್ನು ಕೊಟ್ಟಿದೆ. ಆ ಪ್ರಕಾರ ಬರುವ ಮೂರುವರೆ ವರ್ಷದಲ್ಲಿ ನಮ್ಮ ಸರ್ಕಾರ ಹೇಗೆ ಐದು ಗ್ಯಾರಂಟಿ ಕೊಟ್ಟಿದೆ, ಅದೇ ತರ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವ ಒಂದು ಗ್ಯಾರಂಟಿ ಕೊಟ್ಟಿದೆ. ನಾವು ಅದನ್ನು ನೂರಕ್ಕೆ ನೂರು ಅಭಿವೃದ್ಧಿ ಮಾಡುವ ಮುಖಾಂತರ ಈ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬದಲಾವಣೆಯನ್ನು ತಂದೇ ತರ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅವರನ್ನು ಮನೆಯಲ್ಲಿ ನೆನೆಯುತ್ತಾ ನನ್ನ ತಂದೆ ತಾಯಿಯ ಒಂದು ಆಶೀರ್ವಾದ ಫಲದಿಂದ ನನಗಿವತ್ತು ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಾಜದ ಎಲ್ಲ ಮುಖಂಡರ ಒಂದು ನನ್ನಂಥ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂಥ ಒಬ್ಬ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದಂಥ ನನ್ನನ್ನು ಎಲ್ಲ ಸಮಾಜದ ಗುರು ಹಿರಿಯರು ಎಲ್ಲರನ್ನು ಕೂಡಿ ಆಯ್ಕೆ ಮಾಡಿದ್ದಕ್ಕೆ ನಾನು ಧನ್ಯವಾದ ಅರ್ಪಿಸ್ತೇನೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಸತೀಶ್ ಜಾರಕಿಹೊಳಿ ಸಾಹೇಬರು, ಜಮೀರ್ ಅಹಮದ್ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಂತ ಸನ್ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರು, ಆನಂತರ ಬೈರತಿ ಸುರೇಶ್ ಅವರು, ಈಶ್ವರ್ ಖಂಡ್ರೆ ಅವರು, ಮಂಕಾಳ್ ವೈದ್ಯ ಅವರು, ಸಲೀಂ ಅಹಮದ್ ಅವರು, ವಿಶೇಷವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಬಹಳಷ್ಟು ಜನ ಸಚಿವರು, ಜಿಲ್ಲೆಯ ಐದು ಜನ ಶಾಸಕರಾದ ಶಿವ ಶಿವಣ್ಣವ್ರ ಸಾಹೇಬರು, ರುದ್ರಪ್ಪ ಲಮಾಣಿ ಅವರು, ಮಾನೆ ಸಾಹೇಬರು, ಕೋಳಿವಾಡ್ ಸಾಹೇಬರು ಹಾಗೂ ಬಣಕಾರ್ ಸಾಹೇಬರು, ಜಿಲ್ಲಾ ಅಧ್ಯಕ್ಷರಾದಂತಹ ಸಂಜೀವಣ್ಣ ನಿರ್ಲಿಗಿ ಅವರು, ಆದಿಯಾಗಿ ಸೋಮಣ್ಣ ಬೇವನ್ಮರದವರು, ವಿಶೇಷವಾಗಿ ನಮ್ಮ ಮಾಜಿ ಶಾಸಕರಾದಂಥ ಅಜಂಪೀರ್ ಖಾದ್ರಿ ಸಾಹೇಬರು, ಕುನ್ನೂರು ಸಾಹೇಬರು ಹಾಗೂ ಜಿಲ್ಲೆ.